ನಮಸ್ಕಾರ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಂದನ. ಇವತ್ತು ನಮ್ಮ guarantee news ಸ್ಟುಡಿಯೋದಲ್ಲಿ ಆರ್ ಸ್ಕ್ವೇರ್ ಇದ್ದಾರೆ. ಮೊದಲನೇ ಆರ್ ಯಾರಪ್ಪ ಅಂತ ಹೇಳಿದ್ರೆ ಅದು rakshakbullet, ಇನ್ನೊಂದು ಆರ್ ಯಾರಪ್ಪ ಅಂತ ಹೇಳಿದ್ರೆ ಅದು ramola. ಸದ್ಯ ಕರ್ನಾಟಕದಲ್ಲಿ ಇವರು ಟ್ರೆಂಡಿಂಗ್ ಕಪಲ್ ಕೂಡ ಆಗಿದ್ದಾರೆ. ಬನ್ನಿ ಇವತ್ತು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಾಯ್, ಹೇಗಿದ್ದೀರಾ?
ನಮಸ್ತೆ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you. ನಿಮಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you.
Sir, R ಅಂತಂದರೆ ಈಗ ಟ್ರೆಂಡಿಂಗಲ್ಲಿದೆ. ಸೊ ರಕ್ಷಕ್ ಅವರೇ ಹೇಳಿ, ನಿಮ್ಮ
ಏನು ವಿಚಾರ ಮಾಡಿದ್ರು ಟ್ರೆಂಡಿಂಗ್ ಇರ್ತಾರೆ, ನನ್ನ ಏನು ಮಾಡೋಕ್ಕಾಗಲ್ಲ.
ಸೊ ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ?
ಫಸ್ಟ್ ಹಬ್ಬ ಅಂತ ನೆನಪಾದ್ರೆ ನಂಗೆ ನಮ್ಮ ಅಪ್ಪ ನೆನಪಾಗ್ತಾರೆ. ಯಾಕೆ ಅಂತ ಹೇಳಿದ್ರೆ, ಅಂದರೆ ಫಸ್ಟ್ ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಒಂದು ಏಳು ಗಂಟೆ ಅಷ್ಟರಲ್ಲಿ ನಮ್ಮ ಮನೇಲಿ ಎಲ್ಲ ಅಡುಗೆ ರೆಡಿಯಾಗಿರುತ್ತೆ.
ಹ್ಞೂ
ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ಎಲ್ಲ ಊಟ ಮುಗ್ದಿರುತ್ತೆ, ಪೂಜೆ ಎಲ್ಲ ಆಗಿ ಬೆಳಗ್ಗೆ ಆರು ಗಂಟೆಗೆ ಪೂಜೆ ಮುಗಿಯುತ್ತೆ. ಪ್ರತಿ ಹಬ್ಬ ಆದಾಗಲೂ ನಮ್ಮ ಅಪ್ಪ ನೆನಪಾಗ್ತಾರೆ. ಅಂದರೆ ಮಾಡ್ತಿದ್ದ ಅಡುಗೆಗಳು, ತಿನ್ನೋ ಟೈಮಲ್ಲಿ ಟೇಸ್ಟ್ ಹೇಳೋರು, ಇದು ಕಮ್ಮಿ ಇದೆ ಅದು ಕಮ್ಮಿ ಇದೆ ಕೂಗಾಡೋರು, ಅದೆಲ್ಲ ನೆನಪಾಗ್ತಾ ಇರುತ್ತೆ. ಖುಷಿ ಅನಿಸುತ್ತೆ. ಹಬ್ಬ ಅಂತ ಹೇಳಿದ್ರೆ ಒಂದು ಅಂತ ಒಂದು ಸಂಭ್ರಮ, ಎಲ್ಲರೂ ಬರ್ತಾರೆ, ಎಂಜಾಯ್ ಮಾಡ್ತೀವಿ. ಒಂದು ಲಕ್ಷ್ಮೀನ ಕೂರಿಸ್ಬಿಟ್ಟು ಒಂದು ಪೂಜೆಗಳಾಗಿರ್ಬೋದು, ತಿನ್ನೋ ಪದಾರ್ಥಗಳಾಗಿರ್ಬೋದು, ಸಾಯಂಕಾಲ ಆದರೆ ನಮ್ಮಮ್ಮ ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಸ್ಕೊಂಬರೋದಾಗಿರ್ಬೋದು, ಅದೆಲ್ಲ ನೆನಪಾಗ್ತಾ ಇರುತ್ತೆ.
ಸೊ ಅದರಲ್ಲೂ ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಒಂಥರ ಫೇವ್ರೆಟ್ಟು. ಲಕ್ಷ್ಮಿನ ರೆಡಿ ಮಾಡೋದು, ನಾವು ರೆಡಿ ಆಗೋದು, ಮನೇಲಿ ಅಡುಗೆ ಮಾಡೋದೆಲ್ಲ ತುಂಬ ಜೋರಾಗಿರತ್ತೆ. ಸೊ ನಿಮ್ಮ ಮನೇಲಿ ಹೇಗಿರುತ್ತೆ?
ನಮ್ಮನೇಲಿ ಜಾಸ್ತಿ ನಾವು ಅಜ್ಜಿ ಮನೆಗೆ ಹೋಗ್ತೀವಿ. ಆ, ನಾನು ನಮ್ಮಮ್ಮ ಎಲ್ಲ ಅಷ್ಟೊಂದು ಪೂಜೆ ಮಾಡಿದ್ರು ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಾರೂ ಇರಲ್ಲ. ಸೊ ಹಾಗಾಗಿ ನಾವು ಜಾಸ್ತಿ ಊರಿಗೆ ಹೋಗಿ ಅಜ್ಜಿ ಅಜ್ಜ ಆ್ಯಂಡ್ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಪೂರ್ತಿ ಊರಿಗೆ ಹೋದರೆ ತುಂಬ ಜನ ಇರ್ತಾರೆ. ಸೊ ಅಲ್ಲಿ ನಮ್ಮದು ಸೆಲೆಬ್ರೇಷನ್ ಆ್ಯಂಡ್ ಫುಡ್ಡು ಕಲ್ಚರ್ ಅದ್ ರೀತಿನೇ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಆ ವೈಬ್ಸೇ ಬೇರೆ. ಸೊ ನಾನು ಹೋಗಿ ಊರಲ್ಲಿ ಸೆಲೆಬ್ರೇಟ್ ಮಾಡ್ತೀನಿ ಯೂಶಲಿ.
ಈಗ ಒಂದ್ಸಲ ನಿಮ್ಮ ಊರಿಗೆ ಬಂದಿದ್ದಾರೆ ರಕ್ಷಕ್ ಅವರು, ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದ್ರು ಹೋಗ್ತೀರಾ? ಕರ್ಕೊಂಡು ಹೋಗ್ತೀರಾ?
ನಮ್ಮ ಮನೆಗೆ ಬರ್ತಾರೆ ಈ ವರ್ಷ.
ಹೌದು, ಈಗ ರಕ್ಷಕ್ ಮನೆಗೆ ಕರೆದಿದ್ದಾರೆ. ರಕ್ಷಕ್ ಫ್ಯಾಮಿಲಿ ತುಂಬಾ ದೊಡ್ಡದು. ನಾನು ಫ್ಯಾಮಿಲಿ ರೌಂಡ್ ಅಂತ ಇದ್ದಾಗೆಲ್ಲ ಅವ್ರ ಮನೆಗೆಲ್ಲ ಹೋಗಿದ್ದೆ.
ಹೌದು,
ರಕ್ಷಕ್ಗಿಂತ ನನ್ಗೆ ಅವ್ರ ಅಮ್ಮ ತುಂಬಾ ಫೇವ್ರೇಟ್ ಆ್ಯಂಡ್ ತುಂಬಾ ಕ್ಲೋಸು. ಸೊ ಅವ್ರು ಕರೆದಿದ್ದಾರೆ ಅಂತಂದ್ರೆ ಹೋಗ್ಲೇಬೇಕು. ನೋಡೋಣ, ನಮ್ಮ ಮನೇಲೆಲ್ಲ ಫಸ್ಟು ಪೂಜೆ ಮಾಡಿ ಮುಗಿಸಿ ಆಮೇಲೆ ಅವ್ರ ಮನೆಗೆ ಟೈಮ್ ಇದ್ರೆ ಹೋಗಿ ಬರ್ತೀನಿ.
ನಾನು ಅಂದ್ಕೊಂಡೆ ರಕ್ಷಕ್ ಅವರು ನಿಮ್ಮ ಫ್ಯಾಮಿಲಿ ಜೊತೆ ತುಂಬ ಕ್ಲೋಸ್ ಇದ್ದಾರೆ ಅಂತ, ನಿಮ್ಮ ತಾಯಿಗೆಲ್ಲ ಫೋನ್ ಮಾಡ್ತಿರ್ತಾರೆ.
ಹೌದು, ಆ ಆ್ಯಕ್ಚುಲಿ ಅದು ಹಾಗೆ.
ಹ್ಞೂ
ನಾನು ಅವ್ರ ಅಮ್ ಇವ್ರು ರಕ್ಷಕ್ ಅಮ್ಮನ ಜೊತೆ ನಾನು ಕ್ಲೋಸು, ನಮ್ಮಮ್ಮನ ಜೊತೆ ರಕ್ಷಕ್ ಕ್ಲೋಸು. ನಮ್ಮಿಬ್ರಿಗಿಂತ ಸೊ ಮದರ್ ಜೊತೆ ಜಾಸ್ತಿ ನಾವು ಕ್ಲೋಸ್ ಆಗಿರೋದು.
ಸೊ ನೋಡಿ, ಸೈಲೆಂಟಾಗಿ ಕೂತ್ಬಿಟ್ಟಿದ್ದಾರೆ. ಇಷ್ಟು ಸೈಲೆಂಟಾಗಿ ಯೂಶ್ವಲ್ ಆಗಿ ಅವ್ರು ಕೂತ್ಕೊಳ್ಳಲ್ಲ. ಸೊ ಯಾಕೆ ಸರಿ ಈ ಮೌನ ಯಾಕೆ?
ಏನು ಮಾತಾಡ್ತೀನಲ್ಲ
ಅಂದರೆ ಮಾಸಿಂದ ಕ್ಲಾಸ್ಗೆ ಬಂದ್ಬಿಟ್ರಾ ಅಂತ.
ಏ ಆ ಥರ ಏನೂ ಇಲ್ಲ, ಆ ಥರ ಚೇಂಜ್ ಆಗಲ್ಲ. ಒರಿಜಿನಲ್ ಕ್ಯಾರೆಕ್ಟರ್ ಯಾವತ್ತಿದ್ರು ಹೊರಗಡೆ ಇದ್ದೇ ಇರುತ್ತಲ್ವ, ಅವಾಗವಾಗ ತೆಗಿತಾ ಇರ್ತೀನಿ ಅಷ್ಟೇ.
ಇವಾಗ ramola ಅವರೇ ಅದಕ್ಕೆ ಕಾರಣ ಅಂತ bharjaribachelors ಅಲ್ಲಿ ಹೆನ್ಸ್ ಪ್ರೂವ್ಡ್ ಆಗಿದೆ.
ಹಾಂ,
ಹ್ಮ್
ಸೊ ಏನೆಲ್ಲ ಚೇಂಜಸ್ ಮಾಡಿದ್ರು ನಿಮ್ಮ ಲೈಫಲ್ಲಿ ಬಂದ್ಮೇಲೆ ಅವರು?
bharjaribachelors ಅನ್ನೋದೇ ನನ್ನ ಲೈಫಲ್ಲಿ ದೊಡ್ಡ ಚೇಂಜಸ್ಸು.
ಮೊದಲನೇದಾಗಿ ಟೀಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಗೆ ನಂಬಿಕೆ ಇಟ್ಟು ಕೆಲಸ ಕೊಟ್ಟಿದ್ದಕ್ಕೆ. ನನಗೆ ಶೋ ಮೇಲೆ ನಂಬಿಕೆನೇ ಇರಲಿಲ್ಲ ನಾನು ಚೆನ್ನಾಗಿ ಮಾಡ್ತೀನಿ ಅಂತ. ಅಂದರೆ ಒಂದು ಹುಡುಗಿ ಕೊಡ್ತಾರೆ, ಒಂದು ಮೆಂಟರ್ ಕೊಡ್ತಾರೆ, ಅವ್ರು ಹೇಳ್ದಂಗೆ ನಾವು ಕೇಳಬೇಕು, ಅವ್ರು ಮೆಂಟ್ರಿಂಗ್ ಮಾಡ್ತಾರೆ, ಹಿಂಗೆ ಮಾತಾಡ್ಬೇಕು, ಹಿಂಗಿರಬೇಕು ಅಂತ. ನನ್ನ ಮನೇಲೇ ಜಾಸ್ತಿ ನಾನು ಮಾತು ಕೇಳಲ್ಲ, ನನಗೇನು ಇಷ್ಟ ಇದೆಯೋ ಅದನ್ನೇ ನಾನು ಮಾಡೋದು ಯಾವತ್ತೂ. ಈ ಶೋಗೆ ಹೋಗಾದ್ಮೇಲೆ ಫಸ್ಟ್ ಡೇ ಹೋಗಿದ್ದಕ್ಕೂ ನಾನು ನಾನು ಯಾವಾಗಲೂ ನಾನು ಫಸ್ಟ್ ಎಪಿಸೋಡ್ ಓಪನ್ ಮಾಡ್ತೀನಿ, ಎಂಟ್ರಿ ಎಪಿಸೋಡು.
ಹ್ಮ್
ರಕ್ಷಕ್ ಹೋಗಿದ್ದು ಹಿಂಗೆ, ಬರ್ತಿರೋದು ಹಿಂಗೆ, ಇಂಥ ಚೇಂಜಸ್ ಇದು ಅಂತ ನನಗೆ ನಾನು ನೋಡ್ಕೊಂಡು ನಗ್ ನಗ್ತಾ ಇರ್ತೀನಿ. ಖುಷಿ ಇದೆ. ಯಾಕಂದರೆ ಆ ನಂಬಿಕೆ ಇಟ್ಬಿಟ್ಟು ಕೆಲಸ ಕೊಟ್ಟಾಗ ನಾವು ಶ್ರದ್ಧೆ ಭಕ್ತಿಯಿಂದ ನಿಯತ್ತಾಗಿ ಮಾಡಬೇಕಲ್ಲ, ಆ ನಿಯತ್ತಾಗಿ ಮಾಡಿದ್ಕೇ ಇವತ್ತು ರನ್ನರ್ ಅಪ್ ಆಗಿ ಆಚೆ ಬಂದಿದ್ದೀವಿ.
ಹೌದು.
ಅಂದರೆ ಎಲ್ಲರೂ ಮಾಡಿದ್ದಾರೆ ನಿಯತ್ತಾಗಿ, ಇಲ್ಲ ಅಂತಲ್ಲ. ಎಲ್ಲೋ ಒಂದು ಕಡೆ ಎಫರ್ಟ್ಸ್ ನಮ್ಮದು ಜಾಸ್ತಿ ಇತ್ತು ಅನ್ಸುತ್ತೆ. ಜನಕ್ಕೆ ಇಷ್ಟ ಆಯಿತು, ಪೇರ್ ಇಷ್ಟ ಆಯಿತು. ಪ್ರತಿ ವಾರನೂ ನಾವೇನೇ ತಪ್ಪು ಮಾಡಿದ್ರು ಜಡ್ಜಸ್ ಆಗಿ ರವಿ ಸರು, ರಚು ಮ್ಯಾಮ್ ನಮ್ಮ ಬಾಸು ಇಬ್ಬರು ಕೂತ್ಕೊಂಡು ತಿದ್ದವರು. ಅಂದರೆ ನಾವು ತಪ್ಪು ಚೆನ್ನಾಗಿ ಮಾಡಿಲ್ಲ ಅಂದರೆ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳೋರು, ಚೆನ್ನಾಗಿ ಮಾಡಿದ್ವಿ ಚೆನ್ನಾಗಿ ಮಾಡಿದೀವಿ ಅಂತ ಹೇಳೋರು. ಇದೆಲ್ಲ ಒಂದು ಪಾಠ, ಇದೊಂದು ಸ್ಕೂಲ್ ಇದ್ದಂಗೆ ನಮಗೆ. ಫಸ್ಟ್ ಡೇನೇ ಹೇಳಿದ್ದೆ, ನಾವೆಲ್ಲ ಈ ಸ್ಟೂಡೆಂಟ್ಸ್ ಇದ್ದಂಗೆ, ಲೆಕ್ಚರ್ ಏನು ಹೆಡ್ ಮಾಸ್ಟರ್ಸ್ ಎಲ್ಲ ಕೂತಿದ್ದಾರೆ, ನಾವು ಕಲ್ತ್ಕೊಂಡು ಹೋಗ್ತೀವಿ ಬಂದಾಗ ಅಂತ. ರವಿ ಸರ್ ಹೇಳಿದ್ದು ಒಂದು ಮಾತು ನೆನಪಾಗುತ್ತೆ, ಇವನು ಬೇಗ ಚಾರ್ಜ್ ಆಗ್ತಾನೆ ಅಂತ ಹೇಳಿದ್ರು. ಅದು ನೆಕ್ಸ್ಟ್ ವಾರದಿನ ಚೇಂಜಸ್ ಆಯಿತು. ಒಂದು ಕಪಲ್ ಸಿಕ್ಕಾದ್ಮೇಲೆ, ಒಂದು ಪೇರ್ ಸಿಕ್ಕಾದ್ಮೇಲೆ ಅವ್ರು ಹೇಳ್ಕೊಟ್ಟಿದ್ದ ರೀತಿ ನನಗೆ ಹೆಂಗಿರಬೇಕು, ಹೆಂಗೆ ಮಾತಾಡಬೇಕು, ಅಂದರೆ ಈ ಶೋ ಪ್ಯಾಟ್ರನ್ ಗೊತ್ತಿತ್ತು. ಅಂದರೆ ಒಂದೊಂದು ವಾರ ಒಂದೊಂದು ಥೀಮ್ ಕೊಡ್ತಾರೆ, ಆ ಥೀಮ್ ಪ್ರಕಾರ ನಾವು ಆ ಕಂಟೆಂಟ್ ಏನಿದೆ ಮಾತಾಡೋದಾಗಿರ್ಬೋದು, ಕೆಲಸ ಮಾಡೋದಾಗಿರ್ಬೋದು, ಮತ್ತು ಟಾಸ್ಕ್ ಆಗಿರ್ಬೋದು, ಇದನ್ನೆಲ್ಲ ನಾವು ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದಾಗ ನಾವು ರೀಚ್ ಆಗ್ತೀವಿ ಅಂತ. ಪ್ಲಸ್ ಸೋಷಿಯಲ್ ಮೀಡಿಯಾ ಎಲ್ಲ ನೋಡಿದಾಗ ನಮ್ಮ ಪೇರ್ ಚೆನ್ನಾಗಿ ರೀಚ್ ಆಗಿದೆ, ಇಷ್ಟ ಆಗಿದೆ ಜನಕ್ಕೆ. ಬಂದು ನಾವೇನೇ ಫೋಟೋ ಹಾಕಿದ್ರು ಆರ್ ಆರ್ ಅಂತ ಹಾಕ್ತಾರೆ, ramola ರಕ್ಷಕ್ ಅಂತ ಹಾಕ್ತಾರೆ, ಅದೆಲ್ಲ ಖುಷಿ ಅನಿಸುತ್ತೆ.
ನೀವು ಹೇಳಿ, bharjaribachelors ನಿಮ್ಮ ಲೈಫಲ್ಲಿ ಏನೆಲ್ಲ ಚೇಂಜಸ್ ತಂದ್ಕೊಟ್ಟಿದೆ ಅಂತ.
ನನಗೆ ಆ್ಯಕ್ಚುಲಿ ಝೀ ಕನ್ನಡಕ್ಕೆ ಬಂದಮೇಲೆ I should thank to old Zee team and Zee Kannada, because ನಾನು ಝೀ ಕನ್ನಡಕ್ಕೆ ಬಂದಮೇಲೆ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ನಾನು. ಅಲ್ಲಿಂದನೂ ನನ್ನ ಒಂದು ಆರ್ಟಿಸ್ಟ್ನ ಟ್ರೀಟ್ ಮಾಡೋ ವೇ ಝೀ ಕನ್ನಡದಲ್ಲಿರ್ಬೋದು, ಎಲ್ಲರೂ ಅವ್ರಿಗೆ ಪ್ರೋತ್ಸಾಹ ಕೊಡೋದಿರ್ಬೋದು, ಸಪೋರ್ಟ್ ಮಾಡೋದಿರ್ಬೋದು, ಎವ್ರಿ ನನ್ನ ಎಪಿಸೋಡಲ್ಲಿರ್ಬೋದು ಅಥವಾ ಸೀರಿಯಲ್ ಇರ್ಬೋದು, ಆರ್ಟಿಸ್ಟಿಗೆ ಕೊಡುವಂಥ ಮರ್ಯಾದೆ. ಆ್ಯಂಡ್ ಅದರಿಂದ ನಮಗೆ ಇನ್ನೂ ಸ್ವಲ್ಪ ವರ್ಕ್ ಮಾಡಬೇಕು ಆ್ಯಂಡ್ ಟೀಮ್ ಜೊತೆ ಇನ್ನೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. ಆ್ಯಂಡ್ ನಮಗೂ ಕೂಡ ಅದು ಮೆಂಟಲಿ ಒಂದು ಪ್ರೆಷರ್ ಇರಲ್ಲ. ಸೊ ಅದರಿಂದಾಗಿ ಆರಾಮಾಗಿರ್ಬೋದು. ಒಂದು ಕಡೆ ಅರ್ನ್ ಕೂಡ ಮಾಡ್ತಾ ಇರ್ತೀವಿ, ಅಂದರೆ ಅದ್ರ ಜೊತೆ ವರ್ಕ್ ಮಾಡೋ ಎನ್ವಿರಾನ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ಬ್ಯೂಟಿಫುಲ್ ಎನ್ವ ಎನ್ವಿರಾನ್ಮೆಂಟ್ನ ಕೊಟ್ಟಿದ್ದಕ್ಕೆ ಝೀ ಕನ್ನಡಕ್ಕೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ bharjaribachelors ಸೀರಿಯಲ್ ಎಲ್ಲ ಅಂತಂದರೆ ನಾನು ತುಂಬ ಡೈಲಾಗ್ಸ್ ಇರುತ್ತೆ, ಬಾಯ್ ಮಾಡಬೇಕು, ಕಾಸ್ಟ್ಯೂಮ್ ಚೇಂಜು ಪಟ ಪಟ ಮಾಡಬೇಕು, ಹಾಗೆಲ್ಲ ಇರುತ್ತೆ.
ಹ್ಮ್
ಬಟ್ ರಿಯಾಲಿಟಿ ಶೋಲಿ ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸೇ ಇತ್ತು. ತುಂಬ ಆರಾಮಾಗಿ ಒಂದು ಬಟ್ಟೆ ಹಾಕ್ಕೊಂಡು ನೀಟಾಗಿ ನಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ರೆಡಿಯಾಗಿ ಎಲ್ಲ ಏಂಜಲ್ಸು ಸಖತ್ ಆ್ಯಂಡ್ ಏಂಜಲ್ಸ್ ಏಂಜಲ್ಸ್ ಅಂತ ಪದೇ ಪದೇ ಕರೀತಾ ಇದ್ರು.
ಹೌದು, ಅದು ಏಂಜಲ್ ಫೀಲ್ ಕೊಡುತ್ತೆ ಹುಡುಗಿರಿಗೆ.
ಹ್ಞೂ, ಅದು ಕರ್ಸ್ಕೊಳ್ಳೋದೇ ಒಂದು ಖುಷಿ ಇತ್ತು. So overall and Rachita ma'am, Ravi sir ಅವ್ರ ಜೊತೆ ಡೇ ಆ್ಯಂಡ್ ನೈಟ್ ಶೂಟ್ ಮಾಡ್ತಾ ಇದ್ವಿ. ರವಿ ಸರ್ ಅಂತೂ ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಎಲ್ಲರನ್ನು. ಯಾವಾಗಲೂ ಪಿಜ್ಜಾ, ಬರ್ಗರ್ ನಾವು ಏನು ಕೇಳ್ತೀವಿ ಅದನ್ನು ತರಿಸ್ತಾ ಇದ್ರು. ಆ್ಯಂಡ್ ಎವ್ರಿ ಆಫ್ಟರ್ನೂನ್ ಅವ್ರ ಅವ್ರ ಕ್ಯಾರವನಲ್ಲೇ ನಾವು ಊಟ ಮಾಡ್ತಾ ಇದ್ದಿದ್ದು. ಎವ್ರಿ ಡೇ ಹಬ್ಬ ಥರನೇ ಇರ್ತಿತ್ತು. ನಾವು ಆ, ಹೆಂಗೆ ಅಂತಂದ್ರೆ ಇವಾಗ ಇವಾಗ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಲ್ವಾ, ಎವ್ರಿ ಡೇ ಶೂಟಿಂಗ್ ಹಬ್ಬ ನಮಗೆ.
ಹ್ಮ್ ಹ್ಮ್
ಸೊ ಆ ಒಂದು ಇದನ್ನು ನಾನು ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತೀನಿ. ಆ್ಯಂಡ್ ತುಂಬ ವಿಷಯಗಳನ್ನ ಕಲ್ತಿದ್ದೀನಿ. ಮಾತಾಡೋದು ನಾನು ಇಷ್ಟೊಂದೆಲ್ಲ ಮಾತಾಡ್ತಾ ಇರ್ಲಿಲ್ಲ ಅವಾಗ. ಇದು ರಕ್ಷಕ್ ರಕ್ಷಕ್ ಸೈಲೆಂಟ್ ಆಗಿದ್ದಾನೆ, ನಾನು ಅವನಿಂದ ಮಾತಾಡೋದು ಅವನ ಜೊತೆ ಇದು ಇದು ಕಲ್ತಿದ್ದೀನಿ.
ಇದು ಆಪೋಸಿಟ್ ಆಗಿದೆ ಈಗ. ಏನಾದ್ರು ರೋಲ್ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರೆ?
ಅವರು ಇಲ್ಲ, ಅವನು ಪೇಷನ್ಸ್ ಕಲ್ತಿದ್ದಾನೆ, ನಾನು ಸ್ವಲ್ಪ ಮಾತಾಡೋದು ಕಲ್ತಿದ್ದೀನಿ. ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ತುಂಬ ಏನಾದರೂ ಇಂಟರ್ವ್ಯೂಸ್ ಇದ್ದಾಗ ಅಥವಾ ಶೋ ಈ ಥರ ರಿಯಾಲಿಟಿ ಶೋಸ್ ಅಂತ ಇದ್ದಾಗ ಸುಮ್ಮನೆ ಇದ್ಬಿಟ್ರೆ ಏನೂ ಗೊತ್ತಾಗಲ್ಲ, ಸ್ವಲ್ಪ ಮಾತಾಡಲೇಬೇಕಾಗತ್ತೆ.
ಹೌದು
ಸೊ ಆ ಥರದ್ದೆಲ್ಲ ಪಾಸಿಟಿವ್ ಆಗಿ ಎಲ್ಲ ಬೆಳವಣಿಗೆ ಆಗಿದೆ.
ಸರ್, ನಿಮ್ ನಿಮ್ಮ ಮಾತೆಲ್ಲ ಅವರಿಗೆ ಟ್ರಾನ್ಸ್ಫರ್ ಮಾಡಿ ನೀವು ಸೈಲೆಂಟ್ ಆಗ್ಬಿಟ್ರೆ ಹೇಗೆ ಅಂತ.
ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಪೇಷನ್ಸ್ ಕಲ್ತೆ ಅಂದರೆ ಮುಂಚೆಯಿಂದನೂ ಪೇಷನ್ಸ್ ಇದೆ, ಅದನ್ನು ತೋರ್ಸ್ಕೊಳಕ್ಕೆ ಒಂದು ಒಳ್ಳೆ ಜಾ ಒಳ್ಳೆ ಸ್ಟೇಜ್ ಬೇಕಾಗಿತ್ತು. ರಕ್ಷಕ್ ಟ್ಯಾಲೆಂಟ್ ಆಗಿರ್ಬೋದು, ರಕ್ಷಕ್ ಮಾತುಗಳಾಗಿರ್ಬೋದು, ರಕ್ಷಕ್ ಫ್ಯಾಮಿಲಿ ಜೊತೆ ಹೇಗಿರ್ತಾನೆ, ಅವನ ಪರ್ಸ್ನಲ್ ಲೈಫ್ ಹೇಗಿರುತ್ತೆ ಅನ್ನೋದು. ಯಾಕಂದರೆ ಸಿಕ್ಕಾಪಟ್ಟೆ ಮಾತಾಡ್ತಾನೆ, ತುಂಬ ರಫ್ ಆ್ಯಂಡ್ ಟಫ್ ಹಂಗೆಲ್ಲ ಇತ್ತು ಗೊತ್ತಾ. ಈ ಶೋಗೆ ಬಂದಾದ್ಮೇಲೆ ಎಲ್ಲ ಚೇಂಜಸ್ ಆಯಿತು, ಅದೊಂದು ಖುಷಿ ಇದೆಯಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಪೇಷನ್ಸ್ ಜಾಸ್ತಿ ಕಲ್ತೀನಿ ಇವಾಗ.
ನಾವು bharjaribachelors ನೋಡ್ಬೇಕಾದ್ರೆ, ಫಾಲೋ ಮಾಡಬೇಕಾದ್ರೆ ನೀವು ಅವ್ರಿಗೆ ಮುತ್ತು ಕೊಟ್ಟಷ್ಟು ಇನ್ಯಾವ ಬೇರೆ ಕಂಟೆಸ್ಟೆಂಟ್ಸು ಮುತ್ತು ಕೊಟ್ಟಿಲ್ಲ ಅಂತ ಅನ್ಸುತ್ತೆ. ಅಂದರೆ ನಿಮ್ಮ ಬಾಂಡಿಂಗ್ ಬಗ್ಗೆ ಹೇಳಬೇಕು.
ಅದೇ first three weeks may be ನಾವು ತುಂಬ ಸೈಲೆಂಟ್ ಆಗಿದ್ದಿದ್ದು, ಕಮ್ಮಿ ಮಾತಾಡ್ತಾ ಇದ್ದಿದ್ದು. ಅದಾದಮೇಲೆ ಕನೆಕ್ಟ್ ಆಗೋಕ್ಕೆ ಜಾಸ್ತಿ ಆಗಿದೆ. ಯಾಕಂದರೆ ಒಂದು ಮೂರು ವಾರ ಗಂಟ ನಮಗೆಲ್ಲೂ ರಿಹರ್ಸಲ್ಸ್ಗೆ ಟೈಮೇ ಸಿಗ್ತಾ ಇರಲಿಲ್ಲ. ಅದು ಆಫ್ಟರ್ ತ್ರೀ ವೀಕ್ಸ್ ರಿಹರ್ಸಲ್ಸ್ಗೆ ಅಂತ ಒಂದು ತ್ರೀ ಡೇಸ್ ಸಿಗ್ತಾಯಿತ್ತು.
ಹ್ಮ್
ಅದಾದಮೇಲೆ ಸ್ಟೇಜ್ ರಿಹರ್ಸಲ್ ಇರ್ತಾಯಿತ್ತು, ಶೋ ಬರ್ತಿತ್ತು. ಯಾವಾಗ ನಮಗೆ ಸ್ಟೇಜ್ ರಿಹರ್ಸಲ್ಲು ರಿಹರ್ಸಲ್ ಇರೋದು ಒಂದು ವಾರ ಟೈಮ್ ಅಲ್ಲೇ ಹೋಗ್ಬಿಡ್ತಿತ್ತು. ಅಲ್ಲಿ ನಾವು ಜಾಸ್ತಿ ಕಳೆದಿದ್ದ ದಿವಸಗಳು. ಅವಾಗ ನಾನು ಜಾಸ್ತಿ ಅರ್ಥ ಮಾಡ್ಕೊಂಡಿದ್ದು. ಅವ್ರು ನಮ್ಮ ಮನೆಗೆ ಬಂದಾಗ, ನಾನು ಅವ್ರ ಊರಿಗೆ ಹೋದಾಗ, ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಕನೆಕ್ಟ್ ಆಗಿ ಜಾಸ್ತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನು ಎತ್ತ ಅಂತ ತಿಳ್ಕೊಳಕಾಯಿತು. ಅದೊಂದು ಪ್ಲಸ್.
ನೀವೀಗ ಅವ್ರ ಮನೆಗೆಲ್ಲ ಹೋಗಿದ್ರಿ, ಅವ್ರ ಮನೆಯಲ್ಲಿ ಸ್ವೀಟ್ ಎಲ್ಲ ಮಾಡಿದ್ರಿ.
ಹ್ಮ್.
ಸೊ
ಹಾ.
ಸೂಪರಾಗಿ ಮಾಡಿದ್ರು, ಸಖತ್.
<laughs> ತುಂಬ ಚೆನ್ನಾಗಿ ಮಾಡಿದ್ರ?
ನಾನು ನನ್ನ ಲೈಫಲ್ಲೂ ತಿಂದಿಲ್ಲ.
ಸರ್ಕ್ಯಾಸಮ.
ಇಲ್ಲ ಇಲ್ಲ, ತುಂಬಾ ಚೆನ್ನಾಗೇ ಮಾಡಿದೆ.
ಇಲ್ಲ, ನಿಜ ಸೂಪರಾಗಿ ಮಾಡಿದ್ರು.
ನಾನು ಸ್ವಲ್ಪ ಶುಗರ್ ಕಡಿಮೆ ತಿನ್ನೋದು ಅಂದ್ಬಿಟ್ಟು
ಶಾವಿಗೆ ಪಾಯಸ ಅದು, ಸಬ್ಬಕ್ಕಿ ಏನಪ್ಪ ಸಾ ಏನೋ ಏನೋ ಹೇಳ್ಬಿಟ್ಟಿದ್ರು ಅದಕ್ಕೆ ವರ್ಡು.
ಹ್ಮ್
ನಾನು ಅಯ್ಯೋ ಅಮ್ಮ ತಾಯಿ, ನಿನ್ನ ಹತ್ರ ನಾನು ಪಾಯಸ
ಹ್ಮ್
ರವೆ ರವೆ ಅಂದಿದ್ದೆ,
ತಿನ್ಬೇಕಾ ಇವಾಗ ಅಂತ.
ಓ, ಶಾವಿಗೆ ರವೆ ಅಂದ್ರೆ.
ರವೆ ಅಂದಿದ್ದೆ.
ಹಾಂ, ರವೆ
ಹಾಂ,
ಅದು ಉದ್ದ ಇರುತ್ತೆ, ಇದು ಶಾರ್ಟ್ ಆಗಿರುತ್ತೆ, ಅಷ್ಟೇ ಡಿಫ್ರೆನ್ಸ್.
ರವೆ ಪಾಯಸ.
ಆ ರವೆಲೂ ಪಾಯಸ ಮಾಡ್ತಾ ಇರ್ತಾನೆ.
ಅಡುಗೆ ಮಾಡ್ತೀರಾ ಮೇಡಮ್ ಮನೆಯಲ್ಲಿ?
ಹ್ಞೂ ಆಯ್ತು, ಸತ್ಯ ಹೇಳು.
ಅಡ್ಗೆ ಇಲ್ಲ ಇಲ್ಲ, ಅಡ್ಗೆ ಏನ್ ಮಾಡಲ್ಲ. ನನ್ಗೆ ನಮ್ಮಮ್ಮ ಕಿಚನಿಗೆ ಹೋಗಕ್ಕೆ ಬಿಡಲ್ಲ, ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ನೋ ಎಂಟ್ರಿ ಅಂತ.
ಅಂದ್ರೆ ಬೇಡ.
ನನಗ್ ಮಾತ್ರ ಬಂದ್ರೆ ಒಂದ್ ಪಾತ್ರೆ ಏನು ಒಂದು ನಾನು ಏನೋ ಸ್ಮಾಲ್ ಡಿಶ್ ಏನೋ ಮಾಡಕ್ ಹೋಗಿರ್ತೀನಿ, ಪಾ ಹತ್ತು ಪಾತ್ರೆ ಯೂಸ್ ಮಾಡಿ ಇರೋ ಬರೋದೆಲ್ಲ ಫುಲ್ ಗಲೀಜಾಗಿ, ನೀನು ಅಡುಗೆ ಮಾಡೋದು ಬೇಡ, ನಾವು ತಿನ್ನೋದು ಬೇಡ, ಮಾಡಿದ್ನ ಕರೆಕ್ಟಾಗಿ ತಿನ್ನು ಸಾಕು ಸದ್ಯಕ್ಕೆ ಅಂತ ಆ ಥರ ಇರೋದು.
ಪಾತ್ರೆ
ಸೊ ಇವರ ರಕ್ಷಕರಮ್ಮ ತುಂಬ ಪೇಷನ್ಸಿಂದ ಹೇಳ್ಕೊಟ್ರು.
ಹ್ಮ್
ಆ್ಯಂಡ್ ಆ ಪಾಯಸ ಯಾವಾಗಲೂ ಮಾಡೋದನ್ನ ಮತ್ತೆ ಮರೆಯಲ್ಲ. ಸೊ ಯಾವಾಗಾದ್ರೂ ಏನಾದರೂ ನನಗೆ ನೆಕ್ಸ್ಟ್ ಇವಾಗ ಹುಡುಗ ನೋಡಕ್ ಬಂದಾಗ ಒಂದು ಪಾಯಸನಾದ್ರೂ ಮಾಡಿ ಕೊಡ್ಬೋದು.
ಸೊ ಅದಕ್ಕೆಲ್ಲ ಇವಾಗ ಪ್ರಿಪ್ರೇಷನ್ಸ್ ನಡೀತಾ ಇದೆ.
ಹ್ಮ್ ಅದನ್ನ ರಕ್ಷಕ್ ಅಮ್ಮ ಹೇಳ್ಕೊಟ್ಟಿದ್ದಾರೆ ನನಗೆ, ಅದು ಸರ್ಪ್ರೈಸಿಂಗು ಖುಷಿ ವಿಷಯ.
ನೋಡಿ, ನಿಮ್ಮ ಮನೆಗೆ ಬಂದ್ರೆ ಚೆನ್ನಾಗಿರ್ತೈತೇನೋ. ಬೇಡವಾ? ಇಲ್ಲ, ಕಮೆಂಟ್
ನಾನು ಬೇಡ ಅಂತ ಹೇಳದ್ನ, ನಾನು ಬೇಡ ಅಂತ
ರೆಡಿ ಇದ್ದಾರೆ ಹುಡುಗ, ರೆಡಿ ಇದ್ದಾರೆ ಅಂತ.
ಏನೋ ಒಂದ್ಸಲ ಫ್ರೆಂಡ್ ಅಂತಾನೆ, ಒಂದ್ಸಲ ಮನೆಗೆ ಸೊಸೆಯಾಗಿ ಬಾ ಅಂತಾನೆ, ನೋಡೋಣ ಏನ್ ಮಾಡೋದು.
ಅಂದ್ರೆ ನಿಮ್ಮ ಬೇಬಿ ಅಲ್ವಾ?
Baby bullet. ಹ್ಮ್.
So ನಾವು ತುಂಬಾ ಚೆನ್ನಾಗಿ ಫಾಲೋ ಮಾಡಿದ್ದೀವಿ.
ಫಾಲೋ ಮಾಡಿದ್ರೆ.